ಜ್ಯೋತಿಷ್ಶಾಸ್ತ್ರದ ಸಿದ್ಧಾಂತ ವಿಭಾಗವು ಜಗತ್ತಿಗೆ ಖಗೋಲದ ಪರಿಚಯವನ್ನು ಸ್ಪಷ್ಟವಾಗಿ ಮಾಡುತ್ತದೆ. ದ್ವಾದಶಾಂಗುಲ ಶಂಕುವಿನ ನೆರಳಿನಿಂದ ದಿಗ್ದೇಶ ಕಾಲಜ್ಞಾನವನ್ನು ಅದ್ಭುತವಾಗಿ ನಿರೂಪಣೆ ಮಾಡುವ ಸಂದರ್ಭದಲ್ಲಿ ಪಲಭಾದಿಂದ ಅಕ್ಷಾಂಶವನ್ನು ಸಾಧಿಸುತ್ತಾರೆ. ಹಗಲು ರಾತ್ರಿ ಸಮಾನವಾಗಿರುವ ದಿನ ಮಧ್ಯಾಹ್ನ ಕಾಲಕ್ಕೆ 12 ಅಂಗುಲ ಶಂಕುವಿನ ಛಾಯೆ ನಮ್ಮ ಪ್ರದೇಶದಲ್ಲಿ ಬೀಳುತ್ತದೆ. ಅದಕ್ಕೆ ಪಲಭ ಅಂತ ಹೇಳ್ತಾರೆ. ದೇಶ ಭೇದದಿಂದಾಗಿ ಪಲಭ ಪ್ರಮಾಣವು ಕೂಡ ವ್ಯತ್ಯಾಸವಾಗುತ್ತದೆ. ಅದೇ ರೀತಿ ನಮ್ಮ ಕ್ಷಿತಿಜದಿಂದ ಧ್ರುವವು ಎಷ್ಟು ಅಂಶಗಳಷ್ಟು ಉನ್ನತವಾಗಿರುತ್ತದೆಯೋ ಅದು ನಮ್ಮ ಪ್ರದೇಶದ ಅಕ್ಷಾಂಶ ಪ್ರಮಾಣ. ಮಾರ್ಚ್ 21ರಂದು ಉಡುಪಿಯಲ್ಲಿ ಪಲಭಾವನ್ನು ಅಳೆದಾಗ 2 ಅಂಗುಲ 51 ವ್ಯಂಗುಲ ಪ್ರಮಾಣ ಅಥವಾ 2.85 ಪ್ರಮಾಣ ಎನ್ನುವಂಥದ್ದು ಪಲಭಾವಾಗಿರುತ್ತದೆ. ಪಲಭಾಕ್ಕೆ ತ್ರಿಜ್ಯಾದಿಂದ ಗುಣಿಸಿ ವಿಷುವತ್ಕರಣದಿಂದ ಭಾಗಿಸಿದಾಗ ಅಕ್ಷಜ್ಯ ಅಂದರೆ 794 ಪ್ರಮಾಣ ಸಿಗ್ತದೆ. ಅದರ ಚಾಪಮಾನ 800 ಕಲೆಗಳು. ಅಂದರೆ.